Frock collection ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರ ಅಂದ್ರೆ ಬೆಂಗಳೂರಿಗೆ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ಎಲ್ಲ ಬಂದ್ಕೆ ಸೈಜ್ ನಮಗೆ ನೆಕ್ಸ್ಟ್ ದುಪಟ್ಟ ಬೇಕು ಕೊಟ್ಟಾರ ನೋಡಿ. ಆ್ಯಂಡ್ ಮ್ಯಾಗ ನೋಡ್ತೀರಲ್ಲ, ಪ್ಯಾಟರ್ನ್ ಟೋನ್ಸ್ ಪ್ಯಾಟರ್ನ್ ಕೊಟ್ಟಾರ. ಆ್ಯಂಡ್ ಇದು ಓದ್ತಿಲ್ಲ ಫ್ರೆಂಡ್ಸ್, ನಾವು ಹಾಗಾದ್ರೆ ಇದು ಹೋಗಿದೆ ಅನ್ಕೊ, ನಾನು ಕೇಳ್ತೀನಿ ಡಿಫ್ರೆಂಟ್ ನಾನು ಗ್ಯಾರಂಟಿ ಅಷ್ಟು ಅಷ್ಟು ಗ್ಯಾರಂಟಿ ನಾನು ಕೊಡ್ತೀನಿ. ಸೆಂಟರ್ ನೋಡಿದ್ರೆ ಪಟ್ಟ ಮೇಲೆ ನಂಗೆ ಕೊಟ್ಟರು ನೋಡಿ ಎಷ್ಟು ಬೇಸಾಗ ನೆಟ್ಟು ಕೊಟ್ಟಾರ ಎಲ್ಲ ಕಿಲಸಿ ನೋಡಿ. ಎಲ್ಲ ಬಂದ್ಗೆ ಸಹಿತ ನೆಟ್ಟು ನಮಗೆ ಕೊಟ್ಟಾರ. One two three and three ಅದನ್ನು ಅಸ್ತರ್ ಭೀ ನೋಡೋಚು, ಅಸ್ತರ್ ಭೀ ನೋಡ್ತಾರೆ ನಿಮಗೆ can can ಭೀ ಕೊಟ್ಟಾರ ನಾವು ಹೊಲೆಗೆ ನೋಡಿ. ಆ್ಯಂಡ್ ಮೆರೂನ್ ಕಲರ್ಲು ಎಷ್ಟು ಬೇಸ ಕಟ್ಟಾರ. ಆ್ಯಂಡ್ ಲೈಟ್ ಕಲರ್ಲು ಸೆಂಟರ್ ನೋಡ್ತಿದ್ರಲ್ಲ, ಆ್ಯಂಡ್ ಜರಿ ವರ್ಕ್ ನಮ್ಗೆ ಕೊಟ್ಟಾರ. ಆ್ಯಂಡ್ ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಮ್ಮದೇ ಫ್ರೆಂಡ್ಸ್ ನೋಡಿ. ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ಫ್ರೆಂಡ್ಸ್ ನೋಡಿ. ಕೇವಲ ಟೂ ಹಂಡ್ರೆಡ್ ರೇಟ್ ಸ್ಟಾರ್ಟ್ ಆದ ಫ್ರೆಂಡ್ಸ್. ನೀವು ಕೇಳ್ತೀನಿ ಅಲ್ಲ, ನೀವು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಫ್ಲವರ್ ಟೈಪ್లో నువ్వు ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ವೆಲ್ವೆಟ್ ಬಂದ ನೋಡು, ಎಲ್ಲ ಎಲ್ಲ ಬಂದ ವೆಲ್ವೆಟ್ ಬರ್ತದೆ ನಿಮ್ಗೆ. ಹಿಂಗೆ ಕ್ಲಾತ್ ಎಲ್ಲ ವೆಲ್ವೆಟ್ ಬರ್ತದೆ ವಿತ್ ಮ್ಯಾನುಫ್ಯಾಕ್ಚರಿಂಗ್ ನಮಗೆ ಫ್ರೆಂಡ್ಸ್. ನಾನು ಕೇಳ್ತೀನಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ. ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಶ್ರಾವಲಿಯ ಸಿಲ್ಕ್ ಮಿಲ್ಸ್. ನಿಮ್ಗೆ ಎಲ್ಲರಿಗೂ ಸ್ವಾಗತ ಕೇಳ್ತೀನಿ. ಇವತ್ತು ನಮ್ಮ ನಿನ್ ಸರ್ಗೆ ತಗೊಂಡು ಬಂದಿನಿ ಸಣ್ಣ ಚಿಕ್ಕವರಿಗೆ ಫ್ರಾಕ್ ನೀವು ನೋಡ್ತೀರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಸ್ಯಾಂಪಲ್ ನೋಡ್ತಿದ್ರಲ್ಲ ನೋಡಿ, ಎಲ್ಲ ಬಂದ್ ಕಾಸಿ ಸ್ಯಾಂಪಲ್ ಐತೆ. ನೀವು ಸಣ್ಣ ಚಿಕ್ಕವ್ರಿಗೆ ಬಟ್ಟೆ ಎಲ್ಲ ನಿಮಗೆ ಸಿಕ್ಕಿ ಬೀಳ್ತದೆ ಫ್ರೆಂಡ್ಸ್. ನಾನು ಕೇಳಿದ್ದೀನಿ ಇಲ್ಲಿ ಅಜಿತ್ ಜೋನ್ಗೆ ನೀವು ಒಂದ್ಕಾರ್ ಬಂದು ವಿಸಿಟ್ ಮಾಡ್ತೀರಿ ಐತೆ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಸಿಕ್ಕಿ ಬೀಳ್ತದೆ. ನಾನು ಸಣ್ಣ ಚಿಕ್ಕವರು ನೀವು ಕಾನ್ಸರ್ಟ್ ನೋಡ್ತಿರಲ್ಲ ನೋಡಿ, ಫ್ರಾಕ್ನು ನೋಡ್ತೀರಲ್ಲ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ರೇಟಿಗೊಂದು ಮಾತಾಡ್ತೆ, ರೇಟ್ ನಾನು ಕೆಳಗೆ ಮೆನ್ಷನ್ ಮಾಡೀನಿ, ಅದಾಗ ನೀವು ನೋಡ್ಕಾತ್ರಿ. ಸ್ಕ್ರೀನ್ ಮೇಲೆ ಯಾವ್ದು ನಿಮ್ಗೆ ನಂಬರ್ ಕಾಣಿಸ್ತಾವ, ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ಎಲ್ಲರಿಗೆ ನಿಮಗೆ ವಿವರಾಲ್ ಕೇಳ್ತಾರ ಫ್ರೆಂಡ್ಸ್. ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ, ಬಿಸ್ನೆಸ್ ಎಷ್ಟು ಡೆವಲಪ್ ಮಾಡ್ಬೇಕಂದ್ರೆ ಒಂದು ಬಾರಿ ಅಜಿತ್ ಜೋನ್ಗೆ ನೀವು ಕಾಂಟ್ಯಾಕ್ಟ್ ಅವ್ರಿಗೆ ಅಷ್ಟು ಏನಿಲ್ಲ ಫ್ರೆಂಡ್ಸ್. ಎಲ್ಲ ನಾನು ಎಲ್ಲ ನೀವು ಡೀಟೇಲ್ ಕೇಳ್ತೀನಿ. ನೀವು ಇಲ್ಲಿ ಪರ್ಚೇಸ್ ಎಷ್ಟು ಐತೆ ಮಾಡಿದ್ರೆ ಅಲ್ಲಿ ಟೂ ಪರ್ಸೆಂಟ್ ಅಷ್ಟು ನಿಮಗೆ ಲಾಭ పొంದಿస్తారు ಅಜಿತ್ ಜೋನ್. ಅದು ಗ್ಯಾರಂಟಿ ಅಜಿತ್ ಜೋನ್ ತಗೊಂಡೆ ಫ್ರೆಂಡ್ಸ್. ನಾನು ಕೇಳ್ತೀನಿ, ನೀವು ಕೌನ್ಸಲ್ ನೋಡ್ತಿದ್ರಲ್ಲ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಹೋಲ್ಸೇಲ್ ರೇಟ್ ನಾನು ಕೇಳ್ತೀನಿ ಫ್ರೆಂಡ್ಸ್, ಎಲ್ಲ ಹೋಲ್ಸೇಲ್ ರೇಟೇ. ನೀವು ರಿಟೇಲ್ ಅಲ್ಲಿ ನೀವು ಸಿಕ್ಬಿಡ್ತದೆ ಅಂದರೆ ಎಲ್ಲ ಆಲ್ ವೆರೈಟಿ ಎಲ್ಲ ನಿಮಗೆ ಸಿಕ್ಬಿಡ್ತದೆ. ಇಲ್ಲಿ ಬನಾರಸ್ ಸಿಲ್ಕ್ ಸಾಡಿ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ಬ್ಲೌಸ್ ಕಲೆಕ್ಷನ್ ನೋಡ್ತೀರಾ, ಬ್ಲೌಸ್ ಬಿ ಸಿಕ್ಕಿಬಿಡ್ತದೆ. ದುಪಟ್ಟ ನೋಡ್ತೀರಾ, ದುಪಟ್ಟ ಬಿ ಸಿಗ್ತದೆ. ಲೆಹಂಗಾ, ದುಪಟ್ಟ ಆ್ಯಂಡ್ ಸಾಡಿ ಎಲ್ಲ, ಲೆಗ್ಗಿಂಗ್ಸ್, ಟಾಪ್, ಜೀನ್ಸ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ಆಲ್ ವೆರೈಟಿ ಇದೆ ಅದೇ ನಿಮಗೆ ಅಜಿತ್ ಜೋನ್ ಫ್ರೆಂಡ್ಸ್. ನಾನು ಕೇಳ್ತೀನಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಬಿಡ್ತದೆ. ಕಲೆಕ್ಷನ್ ನೋಡಿ, ಏಕ್ಸ್ ಒಂದು ಕಲೆಕ್ಷನ್ ನಿಮಗೆ ಕೊಡ್ತಿದ್ದೀನಿ ನೋಡ್ರಿ. ನೋಡ್ತಿದ್ದೀರಾ ಡಿಫ್ರೆಂಟ್ ಕ್ಯಾಟಲ್ ಎಲ್ಲ ಓನ್ಲಿ ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗ್ತದೆ. ನೀವು ನೋಡ್ತೀರಾ ಡಿಫ್ರೆಂಟ್ ಪ್ಯಾಟರ್ನ್ ತ್ರೀ ಹಂಡ್ರೆಡ್ ಕೊಡ್ತದೆ ಅಜಿತ್ ಜೋನ್ಗೆ. ನೀವು ಅಲ್ಲಿ ರಿಟೇಲ್ಗೆ ಹೋಗುತ್ತೆ ತೌಸಂಡ್ ಪ್ಲಸ್ಗೆ ಹೋಗ್ತದೆ, ಗ್ಯಾರಂಟಿ ಸಾಕೈತೆ ನೋಡಿ. ಎಷ್ಟು ಬೇಸ ಕಲೆಕ್ಷನ್ ಗೊತ್ತಲ್ಲ. ಈ ರಿಟೇಲ್ಗೆ ನೀವು ಹೋಗ್ತದೆ ಅಂದರೆ ತೌಸಂಡ್ ಪ್ಲಸ್ಗೆ ಹೋಗ್ತದೆ ಫ್ರೆಂಡ್ಸ್. ಓನ್ಲಿ ಅಜಿತ್ ಜೋನ್ಗೆ ಎಷ್ಟು ಪ್ರೊವೈಡ್ ಮಾಡ್ತಾರೆ, ತ್ರೀ ಹಂಡ್ರೆಡ್ಗೆ ನಿಮಗೆ ಅಜಿತ್ ಜೋನ್ ಎರಡು ಫ್ರಾಕ್ ಕೊಡ್ತಾರೆ. ಯಾಕಂದರೆ ಫ್ರೆಂಡ್ಸ್ ನಾನು ಕೇಳ್ತೀನಿ, ಅಜಿತ್ ಜೋನ್ ಅಂದರೆ ಒಂದು ದುಕಾನ ಅಲ್ಲ, ಒಂದು ಕಂಪನಿ ಅಲ್ಲ, ಒಂದು ಭರೋಸಾ ಕಂಪನಿ. ಭರೋಸಾ ಕೊಡ್ತಾರೆ ಯಾರು ಕಸ್ಟಮರ್ಗೆ. ಇಲ್ಲಿ ಬಂದಾಗ ಒಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ನಾನು ಕೇಳ್ತೀನಿ ಇಲ್ಲಿ ಯಾರಿಗೆ ಅಂದರೆ ದೋಖ ಆಯ್ತು ಅಸಲ್ಗೆ ಹತ್ತಿಲ್ಲ ಫ್ರೆಂಡ್ಸ್. ಯಾವ್ದಾಯ್ತು ನಿಮ್ಗೆ ರೇಟ್ ಕೇಳ್ತಿದ್ದೀನೋ ಅದೇ ರೇಟ್ ನಿಮಗೆ ನಾನು ಕೊಡ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ ಫ್ರೆಂಡ್ಸ್. ನಾನು ಕೇಳ್ತೀನಿ. ಆ್ಯಂಡ್ ಆ್ಯಕ್ಟಿಲ್ ಒಂಚೂರು ಮಾತಾಡೋದು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟೆ ನೋಡಿ.
ಫ್ರಾಕ್ ಕಲೆಕ್ಷನ್ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರ ಅಂದ್ರೆ ಬೆಂಗಳೂರಿಗೆ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ಎಲ್ಲ ಬಂದ್ಕೆ ಸೈಜ್ ನಮಗೆ ನೆಕ್ಸ್ಟ್ ದುಪಟ್ಟ ಬೇಕು ಕೊಟ್ಟಾರ ನೋಡಿ. ಆ್ಯಂಡ್ ಮ್ಯಾಗ ನೋಡ್ತೀರಲ್ಲ, ಪ್ಯಾಟರ್ನ್ ಟೋನ್ಸ್ ಪ್ಯಾಟರ್ನ್ ಕೊಟ್ಟಾರ. ಆ್ಯಂಡ್ ಇದು ಓದ್ತಿಲ್ಲ ಫ್ರೆಂಡ್ಸ್, ನಾವು ಹಾಗಾದ್ರೆ ಇದು ಹೋಗಿದೆ ಅನ್ಕೊ, ನಾನು ಕೇಳ್ತೀನಿ ಡಿಫ್ರೆಂಟ್ ನಾನು ಗ್ಯಾರಂಟಿ ಅಷ್ಟು ಅಷ್ಟು ಗ್ಯಾರಂಟಿ ನಾನು ಕೊಡ್ತೀನಿ. ಸೆಂಟರ್ ನೋಡಿದ್ರೆ ಪಟ್ಟ ಮೇಲೆ ನಂಗೆ ಕೊಟ್ಟರು ನೋಡಿ ಎಷ್ಟು ಬೇಸಾಗ. ಸಣ್ಣ ಚಿಕ್ಕವರು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ನಾ ಸೈಡ್ ನೋಡಿದೆ ಅಲ್ಲ, ರಸ್ತೆ ಬಿ ನಿಮಗೆ ಕೊಟ್ಟಾರ ಫ್ರೆಂಡ್ಸ್. ನಾನು ಕೇಳ್ತೀನಿ ನೋಡಿ. ಬ್ಯಾಗ್ ನೋಡచ్చు, ಬ್ಯಾಗ್ಸ್ ನೋಡಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ಫ್ರೆಂಡ್ಸ್. ಯಾಕಂದರೆ ಅಜಿತ್ ಝೋನ್ಗೆ ಬಂದ ಕಾಸು ವಿಸಿಟ್ ಮಾಡಿ ಫ್ರೆಂಡ್ಸ್, ನಾ ಏನಿಲ್ಲ ನೋಡಿ. ನೆಕ್ಸ್ಟ್ ಅಟ್ಟೆಗೆ ಒಂಚೂರು ಮಾತಾಡೋಚು ನೋಡಿ. ಅಜಿತ್ ಝೋನ್ಗೆ ನಿಮ್ಗೆ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ನೆಟ್ ಕೊಟ್ಟಾರ ಎಲ್ಲ ಕಿಲಸಿ ನೋಡಿ. ಎಲ್ಲ ಬಂದ್ಗೆ ಸಹಿತ ನೆಟ್ಟು ನಮಗೆ ಕೊಟ್ಟಾರ. One two three and three ಅದ. ನೀವು ಅಸ್ತರ್ ಬಿ ನೋಡೋಚು, ಅಸ್ತರ್ ಬಿ ನೋಡ್ತಾರೆ ನಿಮಗೆ can can B ಕೊಟ್ಟಾರ ನಾವು ಹೊಲೆಗೆ ನೋಡಿ. ನೋಡಿ ಸ್ಯಾಂಪಲ್ ನೋಡ್ತೀರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಮಿಸ್ತಾರ. ಅಜಿತ್ ಝೋನ್ಗೆ ಒಂದೇ ಬಾಜು ನೀವು ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತಾರ. ನಾವು ಅದೇ ಕಸ್ಟಮರ್ ಹಿಂಗೆ ಬಂದ್ಗೆ ಸಹಿತ ಮಾತಾಡ್ತೇವೆ ನೋಡಿ. ಅಲ್ಲಿ ಕಸ್ಟಮರ್ ಬಿ ಬರ್ತಾರ, ಲೈವ್ ಸೆಲೆಕ್ಷನ್ ಬಿ ಮಾಡ್ತಾ ಇರ್ತಾರ. ನಾನು ಕೇಳಿನ ಅಲ್ಲ, ಆಲ್ ವೆರೈಟಿ ನಿಮಗೆ ಅಜಿತ್ ಝೋನ್ ಸಿಕ್ಕಿಬಿಡ್ತಾರ ಫ್ರೆಂಡ್ಸ್. ನೆಕ್ಸ್ಟ್ ಕ್ಯಾಟೆ ಒಂಚೂರು ನಾವು ಮಾತಾಡೋದು ನೋಡ್ರಿ ನೋಡಿ. ಆ್ಯಂಡ್ ಮೆರೂನ್ ಕಲರ್లో ಎಷ್ಟು ಬೇಸ ಕಟ್ಟಾರ. ಆ್ಯಂಡ್ ಲೈಟ್ ಕಲರ್లో ಸೆಂಟರ್ ನೋಡ್ತಿದ್ರಲ್ಲ, ಆ್ಯಂಡ್ ಜರಿ ವರ್ಕ್ ನಮ್ಗೆ ಕೊಟ್ಟಾರ. ಆ್ಯಂಡ್ ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಮ್ಮದೇ ಫ್ರೆಂಡ್ಸ್. ನೋಡಿ ಪ್ಯಾಟರ್ನ್ ನೋಡಿ ಎಷ್ಟು ಬೇಸ ಕಲರ್ ಕೊಟ್ಟಾರ. ಯಾನು two one two three hundred flower B ನಮ್ಗೆ ಕೊಟ್ಟಾರ ಬೇಸ. ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಅಜಿತ್ ಝೋನ್ಗೆ ನೀವು ಒಂದು ಬಾರಿ ಬಂದು ನೀವು ವಿಸಿಟ್ ಮಾಡಿರಿ. ನೆಕ್ಸ್ಟ್ ಅಟ್ಟಿಗೆ ಒಂಚೂರು ಮಾತಾಡ್ಸು ನೋಡ್ರಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ಫ್ರೆಂಡ್ಸ್ ನೋಡಿ. ಕೇವಲ ಟೂ ಹಂಡ್ರೆಡ್ ರೇಟ್ ಸ್ಟಾರ್ಟ್ ಆದ ಮೇಲೆ ನೀವು ಕೇಳ್ತೀನಿ ಅಲ್ಲ, ನೀವು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಫ್ಲವರ್ ಟೈಪ್లో నువ్వు ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ನೆಟ್ ಕೊಟ್ಟಾರ ನಮಗೆಲ್ಲ ಒಂದು ಕಾಸಿ ನೆಟ್ ನೋಡಿ. ಅಸ್ತರ್ ಬಿ ನೋಡಿಸ್ತೀನಿ, ಒನ್ ಟೂ ತ್ರೀ ಅಸ್ತರ್ ಬಿ ನಮ್ಗೆ ಕೊಟ್ಟಾರ. ಕೆಲ ಒಂದು ನಮ್ಮ can can B ಕೊಟ್ಟಾರ ಅಸ್ತರ್ಗೆ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ವಿತ್ ಮ್ಯಾನುಫ್ಯಾಕ್ಚರಿಂಗ್ ನಮ್ಮ ತಲೆ ಐತದ ಫ್ರೆಂಡ್ಸ್. ನಾನು ಕೇಳ್ತೀನಲ್ಲ, ಗಲ್ಲ ಮೇಲೆ ಪ್ಯಾಟರ್ನ್ ಬಿ ಕೊಟ್ಟಾರ ನೋಡಿ. ವಿತ್ ಗಲ್ಲ ಮೇಲೆ ಗೋಲ್ಡ್ ಪ್ಯಾಟರ್ನ್ ಬಿ ಕೊಟ್ಟಾರ. ವಿತ್ ಫಿನಿಶಿಂಗ್ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಅಜಿತ್ ಝೋನ್ಗೆ ಬಂದು ಸರ್ ವಿಸಿಟ್ ಮಾಡಿ ಫ್ರೆಂಡ್ಸ್, ಆಲ್ ವೆರೈಟಿ ನಿಮಗೆ ಸಿಕ್ಕು ಬಿಡ್ತಾರೆ. ಅಡ್ರೆಸ್ಗೆ ನಾವು ಮಾತಾಡ್ತೀವಿ ಮಾತ್ರ. ಸೂರತ್ ಸ್ಟೇಷನ್ಗೆ ಇಲ್ಲಿ ಬಡಗೆ ತ್ರೀ ಕಿಲೋಮೀಟರ್ ಐತೆ, ಓನ್ಲಿ ತ್ರೀ ಕಿಲೋಮೀಟರ್ ಐತೆ. ನೀವು ಇಲ್ಲಿ ಬಂದ್ಕಾಸು ಕಾಲ್ ಮಾಡಿದ್ರೆ ಅಂದ್ರೆ ನಾವು ಎಂಪ್ಲಾಯಿ ನಿಮಗೆ ತಗೊಂಡು ಬರ್ತಾರ ನೋಡಿ. ನೆಕ್ಸ್ಟ್ ಆಕ್ಟಿವ್ ಒಂಚೂರು ಮಾತಾಡೋದು. ಫ್ರಾಕ್ ಲೈಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಬ್ಲ್ಯಾಕ್ ಕಲರ್ ಎಷ್ಟು ಬೇಸ ಐತೆ ನೋಡಿ. ವಿತ್ ಮ್ಯಾನುಫ್ಯಾಕ್ಚರಿಂಗ್ ನಮ್ಮದೇ. ಆ್ಯಂಡ್ can can ನೋಡ್ತಿದ್ರಲ್ಲ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ಮೊತ್ತ ಎಲ್ಲ ಬಂದ್ಕಾಸ ಐತೆ. ನೆಟ್ಟು ದುಪ್ಪಟ್ಟ ಕೊಟ್ಟಾರ ನನಗೆ ನೋಡಿ. ಫ್ಲವರ್ಗೆ ನೋಡಿದ್ರೆ ಎಲ್ಲ ಸೆಂಟರ್ ಫ್ಲವರ್ ಕೊಟ್ಟಾರ. And one two three and flower ಕೊಟ್ಟಾರ. ಸ್ಲೂ ನೋಡ್ತೀರಲ್ಲ, ಜರಿ ವೆಲ್ವೆಟ್ ಬಂದ ನೋಡು, ಎಲ್ಲ ಎಲ್ಲ ಬಂದ್ಕಾಸ ವೆಲ್ವೆಟ್ ಬರ್ತದೆ ನಮಗೆ. ಹಿಂಗೆ ಕ್ಲಾತ್ ಎಲ್ಲ ವೆಲ್ವೆಟ್ ಬರ್ತದೆ. ವಿತ್ ಮ್ಯಾನುಫ್ಯಾಕ್ಚರಿಂಗು ನಮ್ಮ ಫ್ರೆಂಡ್ಸ್. ನಾನು ಕೇಳಿದ್ರೆ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ. ಸ್ಕ್ರೀನ್ ಮೇಲೆ ಆಯ್ತು ನಂಬರ್ ನಿಮ್ಗೆ ಕಾಣಿಸ್ತಾ, ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ಅಜಿತ್ ಝೋನ್ಗೆ ನೀವು ಸರ್ ವಿಸಿಟ್ ಮಾಡಿ ನಾನು ಕೇಳ್ತೀನಿ. ನೆಕ್ಸ್ಟ್ ವಿಡಿಯೋ ನಾ ಮತ್ತೆ ಕಲಿದ್ದು ಅಂದವ್ರು ಕನ್ನಡವರೇ ಎಲ್ಲರಿಗೆ ಜೈ ಕನ್ನಡ, ನಮಸ್ಕಾರ.